ಹುಬ್ಬಳ್ಳಿಯಲ್ಲಿ ರಂಭಾಪುರಿ ಜಗದ್ಗುರುಗಳ ಆಗ್ರಹ, ನೇಹಾ ಕೊಲೆ ಪ್ರಕರಣ ಸಿಬಿಐಗೆ ವಹಿಸಿ. ಹುಬ್ಬಳ್ಳಿ ನಗರದ ಬಿವಿಬಿ ಕಾಲೇಜಿನ ಆವರಣದಲ್ಲಿ ಜರುಗಿದ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಕೊಲೆ ಪ್ರಕರಣವನ್ನ ಕೂಡಲೇ ಸಿಬಿಐಗೆ ವಹಿಸಿ ಇದರ ಸಮಗ್ರ ತನಿಖೆಗೆ ರಾಜ್ಯ ಸರ್ಕಾರ ಸಹಕಾರ ನೀಡಬೇಕೆಂದು ಬಾಳೆಹೊನ್ನೂರಿನ ರಂಭಾಪುರಿ ಪೀಠದ ಶ್ರೀ ಜಗದ್ಗುರು ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದರು ಆಗ್ರಹಿಸಿದ್ರು. ರವಿವಾರ ಹುಬ್ಬಳ್ಳಿಯ ನೇಹಾ ಹಿರೇಮಠ್ ಮನೆಗೆ ಭೇಟಿ ನೀಡಿ ನೇಹಾಳ ತಂದೆ, ತಾಯಿ ಮತ್ತು ಕುಟುಂಬ ವರ್ಗದವರಿಗೆ ಸಾಂತ್ವನ ಆಶೀರ್ವಾದ ತಿಳಿಸಿದ ರಂಭಾಪುರಿ ಪೀಠದ ಶ್ರೀ ಜಗದ್ಗುರು ಡಾಕ್ಟರ್ ವೀರಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದರು, ನೇಹಾಳ ಕೊಲೆ ಪ್ರಕರಣ ಒಂದು ಹೃದಯ ವಿದ್ರಾವಕ ಘಟನೆ. ಇದನ್ನು ರಾಜ್ಯ ಸರ್ಕಾರ ತನ್ನ ಅಧೀನ ಸಂಸ್ಥೆಯಾಗಿರುವ ಸಿಐಡಿ ಮೂಲಕ ತನಿಖೆ ನಡೆಸದೆ ಈ ರಾಕ್ಷಸಿ ಕೃತ್ಯದ ಸಮಗ್ರ ತನಿಖೆಗಾಗಿ ವಿಳಂಬವಿಲ್ಲದೆ ಸಿಬಿಐಗೆ ವಹಿಸಲು ರಾಜ್ಯ ಸರ್ಕಾರ ಚಿಂತನೆ ನಡೆಸಬೇಕು ಎಂದರು. ಯಾವುದೇ ಅನ್ಯಥಾ ಭಾವನೆಗಳಿಗೆ ಒಳಗಾಗದೆ ಜೊತೆಗೆ ನೇಹಾ ಹಿರೇಮಠ್ ಕೊಲೆ ಪ್ರಕರಣವನ್ನ ಬಹಳ ಗಂಭೀರವಾಗಿ ಪರಿಗಣಿಸುವ ಮೂಲಕ ರಾಜ್ಯ ಸರ್ಕಾರ ತಪ್ಪಿತಸ್ಥರಿಗೆ ಗಲ್ಲು ಶಿಕ್ಷೆಯಂತಹ ಉಗ್ರ ಶಿಕ್ಷೆ ವಿಧಿಸಲು ಯೋಚಿಸಬೇಕು. ಈ ಮೂಲಕ ನೇಹಾಳ ತಂದೆ ನಿರಂಜನಯ್ಯ ಹಿರೇಮಠ ಅವರ ಕುಟುಂಬ ಪರಿವಾರಕ್ಕೆ ನ್ಯಾಯ ಒದಗಿಸಬೇಕೆಂದು ರಂಭಾಪುರಿ ಪೀಠದ ಜಗದ್ಗುರುಗಳು ಒತ್ತಾಯಿಸಿದ್ದಾರೆ.
ಏಪ್ರಿಲ್ ಹದಿನೆಂಟರಂದು ಹುಬ್ಬಳ್ಳಿಯಲ್ಲಿ ನಡೆದಂಥ ಕುಮಾರಿ ನೇಹಾ ಹಿರೇಮಠ್ ಇವರ ಭೀಕರ ಕೊಲೆ ಇಡೀ ರಾಜ್ಯದ ತುಂಬ ಭಾಳಷ್ಟು ನೋವನ್ನು, ದುಃಖವನ್ನು ಉಂಟು ಮಾಡಿದೆ. ಪರೀಕ್ಷೆ ಹೋಗಿ ಪರೀಕ್ಷೆ ಮುಗಿಸಿ ಪೂರ್ಣಗೊಳಿಸಿ ಬರುವಂಥ ಸಂದರ್ಭದಲ್ಲಿ ಕೆಲವು ದುಷ್ಟ ವ್ಯಕ್ತಿಗಳು ಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಡೆಯುವಂಥ ಇಂಥ ಅಮಾನವೀಯ ಕೃತ್ಯ ಎಲ್ಲರೂ ಕೂಡ ಖಂಡಿಸಬೇಕಾದದ್ದು ಮತ್ತು ಅವರಿಗೆ ಯಾವ ರೀತಿಯಾದಂಥ ತಕ್ಕ ಶಿಕ್ಷೆಯನ್ನು ದುಷ್ಟ ವ್ಯಕ್ತಿಗಳಿಗೆ ಗಲ್ಲು ಶಿಕ್ಷೆ ಆಗಬೇಕನ್ನುವಂಥದ್ದು ನಾವು ಆಗ್ರಹಪೂರ್ವಕವಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಈ ಹಿಂದೆ ಈ ರಾಜ್ಯದಲ್ಲಿ ನಡೆದಂಥ ಅನೇಕ ಘಟನೆಗಳ ಬಗ್ಗೆ ತನಿಖೆಗಳು ನಡೆದಿವೆ. ನಡೆದಿದ್ದನ್ನು ಕೂಡ ರಾಜ್ಯ ಸರ್ಕಾರ ಇದನ್ನು ಸಿ I D ತನಿಖೆಗೆ ಒಪ್ಪಿಸಿರುವಂಥದ್ದು ನಮಗಷ್ಟು ಸಮಂಜಸವಾಗಿ ಕಾಣ್ತಾ ಇಲ್ಲ.
ಇದು ರಾಜ್ಯ ಸರ್ಕಾರದ ಹಿಡಿತದಲ್ಲೇ ಇರುವಂಥ ಸಿ ಐ ಡಿ ಒಂದು ಸಂಸ್ಥೆ. ಇದನ್ನು ಮೀರಿ ಸಿ ಬಿ ಐ ವ್ಯವಸ್ಥೆಗೆ ಈ ಕೇಸನ್ನು ವರ್ಗಾವಣೆ ಮಾಡಿದರೆ ನಿಜವಾಗಲೂ ಹತ್ಯೆಯ ಬಗ್ಗೆ ಸವಿಸ್ತಾರವಾದಂಥ ಮಾಹಿತಿ ದೊರಕಲಿಕ್ಕೆ ಸಾಧ್ಯವಾಗ್ತಾ ಇದೆ. ಯಾವುದೋ ಹತ್ಯೆಗೈದಂಥ ದುಷ್ಟನಿಗೆ ಒಂದು ಘೋರವಾದಂಥ ಶಿಕ್ಷೆ ಆಗಲಿ.
ಜನ ನೋವನ್ನು ಪಡ್ತಾ ಇದ್ದಾರೆ. ರಂಭಾಪುರಿ ಪೀಠದ ಶಾಖಾನುವರ್ತಿಗಳಾಗಿರ್ತಕ್ಕಂಥ ನಿರಂಜನ್ ಹಿರೇಮಠ ಅವರು ರಂಭಾಪುರಿ ಪೀಠದ ಜಗದ್ಗುರುಗಳ ಪರಮ ಶಿಷ್ಯರು. ಬಹುಶಃ ಜಗದ್ಗುರು ಮಹಾಸನ್ನಿಧಿಯವರು ನೇಹಾ ಹಿರೇಮಠಳ ಹತ್ಯೆ ಆದಾಗ ಬಹಳಷ್ಟು ನೋವಿನಿಂದ ಶ್ರೀಪೀಠದಿಂದನೇ ನೇರವಾಗಿ ನಮಗೆ ಫೋನ್ ಮಾಡಿ, ಹೋಗಿ ಬನ್ನಿ ಸ್ವಾಮಿಗಳ, ಅಲ್ಲಿಯ ಸಮಸ್ಯೆ ಏನು ಅನ್ನೋದನ್ನ ತಿಳ್ಕೊಂಡು ಬನ್ನಿ ಅಂತ ಹೇಳಿ ಕಳಿಸಿದ್ರು. ಅವತ್ತು ಸಂಜೆನೆ ನಾವು ಭೇಟಿ ನೀಡಿ ಜಗದ್ಗುರುಗಳಿಗೆ ಇಲ್ಲಿರುವ ವಿಚಾರವನ್ನು ತಿಳಿಸಿದಾಗ ಜಗದ್ಗುರು ಮಹಾಸನ್ನಿಧಿಯವರು ಬೇರೆ ಬೇರೆ ಕಡೆ ಎಲ್ಲ ಅದರ ಮಾಹಿತಿಯನ್ನು ತೆಗೆದುಕೊಂಡು ಸರ್ಕಾರಕ್ಕೂ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೂ ಕೂಡ ಈ ವಿಚಾರವನ್ನು ತಿಳಿಸಿದ್ದಾರೆ. ಪರಂಪರೆಯೊಳಗೆ ಜಗದ್ಗುರುಗಳ ಪಾದಪೂಜೆ ಆಗಿ ಆ ಮಗುವಿಗೆ ಪಾದೋದಕವನ್ನು ಕೂಡ ಜಗದ್ಗುರು ಮಹಾಸನ್ನಿಧಿಯವರು ನೀಡಿ ಅವಳ ಆತ್ಮಕ್ಕೆ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು ಶಾಂತಿಯನ್ನು ನೀಡಲಿ ಅಂತ ಹೇಳಿ ಈ ಪಾದಪೂಜೆ ಮಾಡಿ ಅವಳಿಗೆ ಪಾದೋದಕವನ್ನು ಕೂಡ ಜಗದ್ಗುರುಗಳು ನೀಡಿದ್ದಾರೆ.
ಈ ಸಂದರ್ಭದಲ್ಲಿ ಬೆಳಗಾವಿಯ hukkeri ಶ್ರೀ ಗುರುಶಾಂತೇಶ್ವರ ಸಂಸ್ಥಾನ ಹಿರೇಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು ಹಾಗೂ ಅಂತೂರು ಬೆಂತೂರಿನ ಶ್ರೀ ರಾಚೋಟೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.